KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಅಬ್ಲೂಡು ಗ್ರಾಮ ಪಂಚಾಯಿತಿಗೆ ಸೇರಿದಂತೆ ಸಮತಾ ಸೈನಿಕ ದಳ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಇದೇ ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಅಬ್ಲೂಡು ಗ್ರಾಮ ಪಂಚಾಯಿತಿ ಶಾಖೆಯನ್ನ ಮಾಡಲಾಯಿತು. ಅಬ್ಲೂಡು ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ನವೀನ್, ಗೌರವಾಧ್ಯಕ್ಷರನ್ನಾಗಿ ದೇವರಾಜ್, ಕಾರ್ಯಾಧ್ಯಕ್ಷರನ್ನಾಗಿ ಮುನಿ ನರಸಿಂಹಪ್ಪ, ಖಜಾಂಚಿಯನ್ನಾಗಿ ರಾಕೇಶ್, ಉಪಾಧ್ಯಕ್ಷರನ್ನಾಗಿ ರವಿಕುಮಾರ್, ಮುನೀಂದ್ರ, ನಾಗರಾಜು, ಮುರಳಿ ಮತ್ತು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಮುನಿರಾಜು, ವೆಂಕಟೇಶ, ಶಿವಕುಮಾರ್ ಹಾಗೂ ಅನಿಲ್ ರವರನ್ನ ಆಯ್ಕೆ ಮಾಡಲಾಯಿತು.
ಇಂದು ಈ ಒಂದು ಸಮತಾ ಸೈನಿಕ ದಳ ಮತ್ತು RPI ಪಕ್ಷದ ಕಡೆಯಿಂದ ಏನು ತಾಲೂಕು ಘಟಕ ಇದೆ, ತಾಲೂಕು ಘಟಕದ ವತಿಯಿಂದ ಅಬ್ಲೂಡು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಂತೆ ಶಾಖೆಯನ್ನು ಇವತ್ತು ಅನುಮೋದನೆ ಮಾಡಬೇಕು ಅಂತ, ಆಯ್ಕೆ ಮಾಡಬೇಕು ಅಂತ ಗಂಗಾಧರ್ ಅವರು ಮತ್ತು ನಮ್ಮ ಇವರು ಏನು ಮಂಜಪ್ಪ ಅವರು, ಅಬ್ಲೂಡು ಮಂಜುನಾಥ್ ಅವರು, ಚಾಗೆ ಮುನಿಕೃಷ್ಣಪ್ಪನವರಿಗೆ ಅವ್ರಿಗೆ ಏನು ಕಸಬಾ ಹೋಬಳಿ ಅಂತಿದೆ ಅದಕ್ಕೆ ನಾವು ಜವಾಬ್ದಾರಿಯನ್ನು ಕೊಟ್ಟಿದ್ವಿ. ಆ ಜವಾಬ್ದಾರಿಯುತವನ್ನು ಅವರು ಜ್ಞಾಪಿಸ್ಕೊಂಡು ಅದನ್ನು ಹಂತ ಹಂತವಾಗಿ ಈ ಒಂದು ಶಾಖೆಗಳನ್ನು ಉದ್ಘಾಟನೆ ಮಾಡಿ ಅವರಿಗೆ ಪ್ರೋತ್ಸಾಹ ನೀಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆ ಉದ್ದೇಶದಿಂದ ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಶಾಖೆಯನ್ನು ನಾವು ಮಾಡಬೇಕು ಅಂತ ಬಂದಿದ್ದೀವಿ. ಅದಕ್ಕೆ ಇವರೆಲ್ಲರೂ ಕೂಡ ಈ 4 ಜನರ ಕಷ್ಟ ಇಲ್ಲಿದೆ. ಹಾಗೆಯೇ ಈ ಒಂದು ಶಾಖೆಗೆ ಬಂದಿರತಕ್ಕ, ಈ ಒಂದು ಶಾಖೆ ಉದ್ಘಾಟನೆ ಮಾಡೋಕ್ಕೆ ಬಂದಿರತಕ್ಕಂತಹ ಎಲ್ಲ ನನ್ನ ಆತ್ಮೀಯ ತಾಲೂಕು ಪದಾಧಿಕಾರಿಗಳು, ಒಬ್ಬೊಬ್ಬರಾಗಿ ಹೆಸರು ಹೇಳೋಕ್ಕಾಗಲ್ಲ. ಇವತ್ತು ನಂಜಪ್ಪನವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ನಮ್ಮ ಚಿಕ್ಕನರಸಿಂಹಪ್ಪ ಆಗಿರ್ಬೋದು, ಪ್ರಧಾನ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.